ಶರತ್ತು ಅವಾಗ್ಲಿಂದ ಶಾಕ್ ಆಗಿದ್ದಾರೆ, ಬರೀ ಒಂದು ಫೋಟೋಗೋಸ್ಕರ ನನ್ನನ್ನು ಅಷ್ಟು ದೂರ ನಡೆಸ್ಕೊ ಬಂದ ಅಂತ. ಹೆಚ್ಚು ಕಡಿಮೆ ಒಂದು 2 ಕಿಲೋಮೀಟರ್ ನಡ್ಕೊ ಬಂದಿದ್ದೀನಿ. ಹಾಯ್, ನಮಸ್ಕಾರ ಎಲ್ಲರಿಗೂ, welcome to my channel. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇವಾಗ ನಮ್ದು ವೆಕೇಶನ್ ಮೋಡ್ ಆನ್ ಅಂತ ಹೇಳ್ಬೋದು.
ಇನ್ನೂ ದೊಡ್ಡದಿದೆ, ಎಷ್ಟು ಹೈಟಲ್ಲಿದೆ, ದೊಡ್ಡ ಏರೋಪ್ಲೇನ್ ಇದೆ ನೋಡಿ, ಈಗ ಲ್ಯಾಂಡ್ ಆಗಿದೆ.
ಇಲ್ಲೇ ಏರ್ಪೋರ್ಟ್ ಇದೆ.
ಅಲ್ಲಿ ಕೆಳಗಡೆಯಿಂದ ಮೇಲೆ ತೆಗೆದು ಗೊತ್ತು ಆಗಲ್ಲ.
ನೋಡಿ, ಎಲ್ಲ Newyork ಬಿಲ್ಡಿಂಗ್ಸ್. ನಂಗೊಳ್ಳೆ ಇದೆಲ್ಲ ನೋಡಕ್ ಹೆಂಗೆ ಅಂದ್ರೆ ಒಳ್ಳೆ ಫೋಟೋ. ಇವಾಗ ಹೋಟೆಲ್ಗೆಲ್ಲ ರೀಚ್ ಆದ್ವಿ. ರೀಚ್ ಆಗಿ ಬೇಗ ಚೆಕ್ ಇನ್ ಮಾಡ್ಬಿಟ್ರು, ಪರವಾಗಿಲ್ಲ ಅನ್ನಿಸ್ತು ಬೇರೆಯವ್ರ ಕಡೆ ಕಂಪೇರ್ ಮಾಡಿದ್ರೆ. ನಾವು ರೆಡಿ ಆಗಿದ್ಯಾ? ರೆಡಿನಾ ಹೇಳು. I am ready. ನಮ್ಮ ವೆಕೇಶನ್ ಡೇ ಒಂದು ವೆಕೇಶನ್ ಜರ್ನಿ ಸ್ಟಾರ್ಟ್ ಆಯ್ತು. ಇವಾಗ ನಾವು ಹೋಟೆಲಲ್ಲಿ ಕಾರ್ನ ಪಾರ್ಕ್ ಮಾಡಿ ಮತ್ತೆ ಈಗ ಟ್ರೈನಲ್ಲಿ ಸಬ್ವೆ ತಗೊಳ್ಳೋಣ ಅಂತ ಹೋಗ್ತಾ ಇದೀವಿ. Because Newyork ಇಲ್ಲಿ ಪಾರ್ಕಿಂಗ್ ಎಲ್ಲ ತುಂಬಾ ಕಷ್ಟ ಇರುತ್ತೆ. ಸೊ ಹೋಟೆಲಲ್ಲೇ ಪಾರ್ಕ್ ಮಾಡಿ ಅದು ಬೆಟರ್ ಅಂತ ನಮಿಗೂ ಅನಿಸ್ತು. ಸೊ ಸಬ್ವೆ ತಗೊಳ್ಳೋಣ, ತುಂಬಾ ಕನ್ವೀನಿಯಂಟ್ ಆಗು ಕೂಡ ಇರುತ್ತೆ, 5-5 ಮಿನಿಟ್ಸ್ಗೂ ಇರುತ್ತೆ, ಏನ್ ಕಷ್ಟ ಏನೂ ಆಗಲ್ಲ. ಸೊ ಹೀಗೆ ಮಾಡೋಣ ಅಂತ ಹೋಗ್ತಾ ಇದೀವಿ. ಇಲ್ಲೆಲ್ಲ ಚೆರಿ ಬ್ಲಾಸಮ್ ಫ್ಲವರ್ಸ್ ಎಲ್ಲ ಸಖತ್ತಾಗಿದೆ ನೋಡಿ, ತೋರಿಸ್ತೀನಿ. ವರ್ಲ್ಡ್ ಟ್ರೇಡ್ ಸೆಂಟರ್ ಸ್ಟಾಪ್ ಅಲ್ಲಿ, ಅಂದ್ರೆ ರೈಲ್ವೆ ಸ್ಟೇಷನ್ ಹತ್ರನೇ ಬರುತ್ತೆ oculus ಅಂತ. ಇದು ಕೂಡ ಒಂದು ಫೇಮಸ್ ಆಗಿರೋ ಸ್ಪಾಟ್ ಅಂತ ಹೇಳ್ಬೋದು Newyork ಅಲ್ಲಿ. ಸಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಇಲ್ಲಿ ಆರ್ಕಿಟೆಕ್ಚರ್ ಎಲ್ಲ, ಒಂಥರ ಏನೋ ಒಂಥರ ಹೊಸ ತರ ಫೀಲ್ ಆಗುತ್ತೆ ಇಲ್ಲಿ ಬಂದ್ರೆ. ವರ್ಲ್ಡ್ ಟ್ರೇಡ್ ಸೆಂಟರ್ಗೆ ಹೋಗ್ತಾ ಇದೀವಿ. ಈ oculus ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಒಂಥರ ನೋಡಕ್ಕೆ ಫುಲ್ ಪಾಶ್ ಆಗಿದೆ. ಒಂದು ರೈಲ್ವೆ ಸ್ಟೇಷನ್. ಕೊನೆಗೂ Newyork ಎಂಟರ್ ಆಗಿದ್ದೀವಿ. oculus ಬಿಲ್ಡಿಂಗ್ ತೋರಿಸ್ತೀನಿ.
ಇದು ಹಳೆ ವರ್ಲ್ಡ್ ಟ್ರೇಡ್ ಸೆಂಟರ್ ಇದ್ದಿದ್ದ ಜಾಗ. ಇಲ್ಲಿ ಫಾಲ್ಸ್ ಮಾಡಿದ್ದಾರೆ. 2001ರಲ್ಲಿ ಟೆರರಿಸ್ಟ್ ಅಟ್ಯಾಕಿಂದ ಪ್ಲೇನ್ ಕ್ರ್ಯಾಶ್ ಆಗಿ ಈ ಬಿಲ್ಡಿಂಗ್ ಕೊಲ್ಯಾಪ್ಸ್ ಆಯ್ತಲ್ಲ, ಸೊ ಆವಾಗ 3000 ಪೀಪಲ್ ಅಷ್ಟು ಜನ ಸತ್ತೋಗಿದ್ದಾರೆ. ಅವರೆಲ್ಲರದ್ದು ಕೂಡ ನೇಮ್ ಇಲ್ಲಿ ಹಾಕಿದ್ದಾರೆ. ನೋಡಿದರೆ ಫುಲ್ ಬೇಜಾರಾಗುತ್ತಲ್ಲ, ಇಷ್ಟೊಂದು ಜನ ಸತ್ತಿರೋ ಜಾಗ ಅಂತ. ಇವಾಗ ಸ್ಟೇಟನ್ ಐಲ್ಯಾಂಡ್ ಫೆರಿಗೆ ಹೋಗ್ತಾ ಇದ್ದೀವಿ. ನೋಡಿ, ಇಲ್ಲೆಲ್ಲ ಸ್ಟ್ರೀಟ್ ಶಾಪ್ಗಳು ಇಂಡಿಯಾದಲ್ಲಿ ಇರೋ ಥರನೇ ಇದೆ ಅಲ್ವಾ. ಇವಾಗ ಸ್ಟ್ಯಾಚ್ಯೂ ಆಫ್ ಲಿಬರ್ಟಿ ನೋಡೋಕೆ ಹೋಗ್ತಾ ಇದ್ದೀವಿ.
ಈಗ ಸ್ಟೇಟನ್ ಐಲ್ಯಾಂಡ್ ಫೆರಿಗೆ ನಿಂತ್ಕೊಂಡಿದೀವಿ. ಆಕ್ಚುಲಿ ತುಂಬಾ ತುಂಬಾ ಜನ ಇದ್ದಾರೆ, ಫ್ರೀ ಅಲ್ವಾ, ಏನು ಕ್ಯೂ ಸಿಸ್ಟಮ್ ಆ ಥರ ಏನು ಇಲ್ಲ. ಸುಮ್ಮನೆ ನಿಂತ್ಕೊಂಡಿದೀವಿ, ಏನಂತಾನೆ ಗೊತ್ತಿಲ್ಲ, ಸುಮ್ಮನೆ ಇಲ್ಲಿ ನಿಂತ್ಕೊಂಡಿದೀವಿ. ಎಲ್ಲಿ ಬರುತ್ತೆ ಏನು ಅಂತ ಗೊತ್ತಿಲ್ಲ. ಎಲ್ಲ ಜನಗಳು ಇಲ್ಲೇ ಇದ್ದಾರೆ. ತುಂಬಾ ವೇಟ್ ಮಾಡ್ಬೇಕಾ?
ವೇಟ್ ಮಾಡೋದು.
ಇವಾಗ ಡಂಕಿನಲ್ಲಿ ಆಕ್ಚುಲಿ ಇದು ಫ್ರೀ ಕಾಫಿ ಇತ್ತು ಏಪ್ರಿಲ್ ಫುಲ್ಸ್ ಡೇಗೆ. This is not a joke with a quote. ನೋಡ್ಕೊಂಡು ಅಲ್ಲಿ ಫೆರಿಯಿಂದ ಸ್ಟ್ಯಾಚ್ಯೂ ಆಫ್ ಲಿಬರ್ಟಿ ನೋಡ್ಕೊಂಡು ಇವಾಗ ಬ್ರೂಕ್ಲಿನ್ ಬ್ರಿಡ್ಜ್ ನೋಡೋಣ ಅಂತ ಬಂದಿದ್ದೀವಿ. ಇಲ್ಲಿ ಸಬ್ವೇಲಿ ಬಂದ್ವಿ. ಆಕ್ಚುಲಿ ಇದು ಏನೋ ಮೊರೆ ಸ್ಟೇಷನ್. ನಾವು we are in Brooklyn Bridge. Brooklyn Bridge ಹತ್ರ ಇದೀವಿ. ಆಕ್ಚುಲಿ ನೋಡಿ, ಇಲ್ಲೆಲ್ಲ ಫುಲ್ ಸನ್ರೈಸ್ ಟೈಮಲ್ಲಿ ಬರೋಣ ಅಂತ ಪ್ಲಾನ್ ಮಾಡಿದ್ವಿ. ಬಟ್ ವೆದರ್ ಕೈ ಕೊಟ್ಟಿದ್ರ ಕಾರಣದಿಂದ ಇವಾಗ್ಲೇ ಬಂದ್ವಿ ಇವತ್ತೇ. ಆಕ್ಚುಲಿ ನೆಕ್ಸ್ಟ್ ಡೇ ಮಾರ್ನಿಂಗ್ ಇಲ್ಲಿ ಹೋಗೋಣ ಅಂತ ಫಸ್ಟ್ ಪ್ಲಾನ್ ಇತ್ತು. ಬಟ್ ಅದೇ ವೆದರ್ ಇವಾಗ್ಲೇ ಪರವಾಗಿರ್ಲಿಲ್ಲ, ನಾಳೆ ಚಳಿ ಇದೆ, ಮಳೆ ಇದೆ. ಸೊ ಅದಕ್ಕೋಸ್ಕರನ ಇವಾಗ್ಲೇ ಹೋಗೋಣ ಅಂತ ಹೋಗ್ತಾ ಇದೀವಿ. ಫುಲ್ ಕ್ರೌಡೆಡ್. ಮಾರ್ನಿಂಗ್ ಬಂದ್ರೆ ಸ್ವಲ್ಪ ಸ್ಪೇಷಿಯಸ್ ಆಗಿರುತ್ತೆ ಅಂತ ನೋಡಿದ್ದೆ. ಎನಿಹೌ ಈಗ್ಲೇ ಹೋಗೋಣ ಅಂತ ಹೋಗ್ತಾ ಇದೀವಿ. ಹೇಗಿದೆ ಕ್ರೌಡ್?
ಜಾಸ್ತಿನೇ ಇದೆ.
Brooklyn Bridge too crowded ಅಂತ ಹೇಳ್ಬೋದು. ಇವತ್ತು ವೀಕೆಂಡ್ ಏನಲ್ಲ, ಆದ್ರೂ ಕ್ರೌಡೆಡ್. ಆಕ್ಚುಲಿ ಅರ್ಲಿ ಮಾರ್ನಿಂಗ್ ಬಂದ್ರೆ ಫುಲ್ ಫ್ರೀ ಇರುತ್ತಂತೆ. ಸೊ ಅರ್ಲಿ ಮಾರ್ನಿಂಗ್ ಬರ್ಬೋದು. ಇನ್ ಕೇಸ್ ಕೋಲ್ಡ್ ಎಲ್ಲ ಸಮ್ಮರ್ ಟೈಮ್ ಅಲ್ಲೆಲ್ಲ ಬಂದ್ರೆ ಬೆಸ್ಟ್ ಅಂತ ಹೇಳ್ಬೋದು ಅರ್ಲಿ ಮಾರ್ನಿಂಗ್ ಬಂದ್ರೆ. ಸಖತ್.
ಇಲ್ಲಿ ಬ್ರಿಡ್ಜಲ್ಲಿ ತುಂಬ ಜನ ಲಾಕ್ಗಳನ್ನ ಹಾಕಿದ್ರು. ಇವನ್ ಲಾಕ್ಗಳನ್ನ ಕೂಡ ಇಲ್ಲಿ ಸೇಲ್ ಮಾಡ್ತಾಯಿದ್ರು ಬ್ರಿಡ್ಜ್ ಮೇಲೇ. ಏನೋ ಒಂದು ನಂಬಿಕೆ ಇರ್ಬೋದು ಅಂದ್ಕೊಂಡೆ.
Brooklyn ಬ್ರಿಡ್ಜ್ನ ವಾಕ್ ಮಾಡ್ಕೊ ಬಂದ್ಬಿಟ್ವಿ. ಮೊದಲೇ ಫುಲ್ ಸುಸ್ತಾಗಿತ್ತು ಸಿಟಿ ಎಲ್ಲ ಸುತ್ತಾಡಿ. ಆದ್ರೂ ತುಂಬಾ ಶ್ರಮ ಪಟ್ಟು ಶ್ರಮ ಜೀವಿಗಳಾಗಿದ್ವಿ. ಶರತ್ ನೋಡಿ, ಇಷ್ಟೊಂದು ವಾಕ್ ಯಾವತ್ತೂ ಮಾಡೇ ಇರ್ಲಿಲ್ಲ ಅನ್ಸುತ್ತೆ. ಮಾಡಿದ್ರೆ ಇಷ್ಟೊಂದು ವಾಕು?
ಮಾಡಿದ್ದು ತುಂಬಾ ದಿನ ಆಗಿತ್ತಲ್ಲ.
ಅಭ್ಯಾಸ ತಪ್ಪಿತ್ತ?
ನೋಡು, ಅಲ್ಲಿ ಮಾತಾಡ್ತೀಯಾ?
ನಮ್ ಪ್ರಣವ್ ಕಾಣಿಸಲ್ಲ ಬಿಡಿ.
ಒಂದು ಕಾಣಿಸುತ್ತೆ.
ನೋಡಿ, ಇಷ್ಟೊಂದು ವಾಕ್ ಯಾವತ್ತೂ ಮಾಡೇ ಇರ್ಲಿಲ್ಲ ಅನ್ಸುತ್ತೆ ಶರತ್ ಮತ್ತೆ ಪ್ರಣವ್. ಬ್ರೂಕ್ಲಿನ್ ಬ್ರಿಡ್ಜ್ ಹತ್ರ ಡಂಬೋ ಅಂತ ಇದೆ. ಇದು ಫೇಮಸ್ ಫೋಟೋ ಸ್ಪಾಟ್ ಅಂತ ಹೇಳ್ಬಹುದು. ಶರತ್ತು ಅವಾಗ್ಲಿಂದ ಶಾಕ್ ಆಗಿದ್ದಾರೆ, ಬರೀ ಒಂದು ಫೋಟೋಗೋಸ್ಕರ ನನ್ನನ್ನು ಅಷ್ಟು ದೂರ ನಡೆಸ್ಕೊ ಬಂದ ಅಂತ. ಹೆಚ್ಚು ಕಡಿಮೆ ಒಂದು 2 ಕಿಲೋಮೀಟರ್ ನಡ್ಕೊ ಬಂದಿದ್ದೀವಿ, ಅದು ಬರೀ ಒಂದು ಫೋಟೋ ಸ್ಪಾಟಿಗೆ ಅಂತ ಹೇಳ್ತಾ ಇದ್ದಾರೆ. ಅದ್ರ ಚೆನ್ನಾಗಿದೆ ಆಕ್ಚುಲಿ. ಇಲ್ಲಿ ಎಂಪೈರ್ ಸ್ಟೇಟ್ ಬಿಲ್ಡಿಂಗ್ ಕಾಣಿಸ್ತಾ ಇದೆ ಸರ್ಕಲ್ ಒಳಗಡೆ, you can see. ಇದು ಡಂಬೋ ಅಲ್ಲಿ ವಾಷಿಂಗ್ಟನ್ ಸ್ಟ್ರೀಟ್ ಅಂತ. ಇಲ್ಲಿ ಪ್ರಣವ್ ನಾನ್ ತೆಗಿಯೋ ಫೋಟೋ ಬಿಟ್ಬಿಟ್ಟು ಬೇರೆ ಎಲ್ಲರ ಫೋಟೋಗೂ ಪೋಸ್ ಕೊಡ್ತಾ ಇದ್ದಾನೆ. ಬೇಬಿ, ಹೇಗಿತ್ತು? ಎಷ್ಟು ದೂರ ನಡ್ಕೊ ಬಂದ್ವಿ?
ಚೆನ್ನಾಗಿ.
ಏನಿದೆ ಅಂತ ಅನ್ಕೊಂಡಿದ್ರಿ ಇಲ್ಲಿ?
ಹಾ?
ಏನಿರ್ಬೋದು ಅನ್ಕೊಂಡಿದ್ರಿ?
ನೋಡೋಕೇನೋ ಪ್ಲೇಸ್ ಇರುತ್ತೆ ಅನ್ಕೊಂಡಿದ್ದೆ.
ಪ್ರಣವ್ ನೋಡಿ, ಅಲ್ಯಾರೋ ಬೇರೆಯವ್ರ ಫೋಟೋಗೆ ಪೋಸ್ ಕೊಡ್ತಾ ನಿಂತಿದ್ದಾನೆ. ಜಾಪನೀಸ ಯಾರೋ ಇರಬೇಕು.
ಇಲ್ಲಿ ಡಂಬೋ ಅಲ್ಲಿ ಇದು ಫೇಮಸ್ ಆಗಿರೋ ಫೋಟೋ ಸ್ಪಾಟ್ ಅಂತ ಹೇಳ್ಬಹುದು. ಅದು ಇನ್ಸ್ಟಾಗ್ರಾಮ್ ಅಲ್ಲಿ ಫೇಮಸ್ ಆಗಿದೆ. ಸೊ ನಾನು ಇಲ್ಲಿ ಹೋಗೋಣ ಅಂತ ಕರ್ಕೊ ಬಂದೆ. ಶರತ್ತು ತುಂಬಾ ಒಂದು 2 ಕಿಲೋಮೀಟರ್ಸ್ ಹತ್ತತ್ರ ನಡ್ಕೊ ಬಂದ್ರು. ಆಮೇಲೆ ಶಾಕ್ ಆಗ್ಬಿಟ್ರು, ಬಂದಿದ್ದು ಬರೀ ಫೋಟೋ ತೆಕ್ಕೊಳಕ ಅಂತ. And even he is telling like everyone are crazy people ಅಂತ. ಎಷ್ಟೊಂದ್ ಜನ ಬಂದಿದ್ದಾರೆ ಇಲ್ಲಿ. ಇವಾಗ ಟೈಮ್ ಸ್ಕ್ವೇರ್ ಅಲ್ಲಿ ಜೋಸ್ ಪಿಜ್ಜಾ ಟ್ರೈ ಮಾಡಕ್ಕೆ ಬಂದಿದ್ದೀವಿ. ಎಷ್ಟು ಕ್ಯೂ ಇದೆ ನೋಡಿ. ನಾವಿನ್ನು ಹಾಫ್ ಅನ್ ಅವರ್ ಆಗ್ಬೋದು. ಹಿಂದೆ ಇದ್ದಾರೆ, ನಾನು ಜಸ್ಟ್ ತೋರ್ಸೋಣ ಅಂತ ಬಂದಿದ್ದೀನಿ. ಇಷ್ಟೊಂದು ಕ್ಯೂ ಅಲ್ಲಿ ನಿಂತು ಬರ್ತಾ ಇದ್ದಾರೆ ಅಂದ್ರೆ we have to try ಅಂತ ಅನ್ಕೊಂಡು. This is the famous pizza in New York. ನಾವು ಈಗ ಹೋಗ್ತಾ ಇರೋದು ಟೈಮ್ ಸ್ಕ್ವೇರ್. ಟೈಮ್ ಸ್ಕ್ವೇರ್ ಅಂದ್ರೆ ಚಕಮಕ ಚಕಮಕ ಲೈಟ್ಸ್ ಇರುತ್ತೆ, ಅದಕ್ಕೋಸ್ಕರ ಫೇಮಸ್ ಇಲ್ಲಿ ನೈಟ್ ನೋಡಕ್ಕೆ. ಟೈಮ್ ಸ್ಕ್ವೇರ್ ಏನು ಫೇಮಸ್?
Square nothing.
Nothing.
Newyork ಅಲ್ಲಿ one of the busiest street ಅಂದ್ರೆ ಅದು ಟೈಮ್ ಸ್ಕ್ವೇರ್ ಅಂತಾನೆ ಹೇಳ್ಬಹುದು. ಅದ್ರಲ್ಲೂ ನೈಟ್ ಟೈಮ್ ಅಂದ್ರೆ ಇಲ್ಲಿಗೆ ಕಾಲ್ ಇಡಕ್ ಆಗಲ್ಲ ಅನ್ಬೋದು, ಅಷ್ಟು ರಶ್ ಇರುತ್ತೆ. ತೋರಿಸ್ತೀನಿ. ಇದು one of the most crowded place ಅಂತ ಹೇಳ್ಬಹುದು. ಅಂಡ್ ಇಲ್ಲಿ ಹಾರ್ಡ್ ರಾಕ್ ಕೆಫೆ ಇದೆಯಲ್ಲ, ಇದು ಫಸ್ಟ್ ಫೇಮಸ್ ಅಂತೆ. ಎಲ್ಲ ಇದಕ್ಕೂ ಕಂಪೇರ್ ಮಾಡಿದ್ರೆ ಇಲ್ಲಿ ಇದು ಫೇಮಸ್ ಅಂತೆ. ಮತ್ತೆ ನಿಮ್ದು WWF ನೋಡ್ತಾ ಇದ್ರಲ್ಲ, ಅದು ಮಾಡ್ತಾ ಇದ್ದಿದ್ದು ಇಲ್ಲೇ ಎಲ್ಲೋ ಹತ್ರದಲ್ಲಂತೆ. ಅದು ಯಾವ ಬಿಲ್ಡಿಂಗ್ ಅಂದ್ರೆ?
Yeah. Yeah. Oh, yeah. ನೀನು ನೀನು ಯಾ ಯಾ. ಆಮೇಲೆ
ಪ್ರಣವ್, ಹೇಗಿದೆ ಲೈಟು? ಚೆನ್ನಾಗಿದ್ಯಾ?
ಚೆನ್ನಾಗಿದೆ. ಓ, ಇದು
ಟೈಮ್ ಸ್ಕ್ವೇರ್ಗೆ ಜನ ಯಾಕೆ ಬರ್ತಾರೆ, ಅದು ನೈಟ್ ಟೈಮ್ ಅಲ್ಲಿ ಅಂತ ಹೇಳಿದ್ರೆ, ಈ ತರ ಲೈಟ್ಸ್ ಎಲ್ಲ ಫುಲ್ ಬಿಲ್ಡಿಂಗ್ ಅಲ್ಲಿ ಜಗಮಗ ಜಗಮಗ ಅಂತ ಲೈಟ್ಸ್ ಹೊಳಿತಾ ಇರುತ್ತಲ್ಲ, ಇದನ್ನ ನೋಡಕ್ಕೋಸ್ಕರನೇ ಎಲ್ಲರೂ ಟೈಮ್ ಸ್ಕ್ವೇರ್ ಬರೋದು. ಅದು ಸ್ಪೆಷಲಿ ನೈಟ್ ಟೈಮ್ ಅಲ್ಲಿ. ಅಂಡ್ ಡೇ ಟೈಮ್ ಎಲ್ಲ ಇಷ್ಟೊಂದು ರಶ್ ಕೂಡ ಇರಲ್ಲ, ಬಟ್ ನೈಟ್ ಟೈಮ್ ಅಂದ್ರೆ ಅದ್ರ ಫೀಲೇ ಬೇರೆ ಅಂತ ಹೇಳ್ಬಹುದು. ಸಿ, ಇದು ಆಕ್ಚುಲಿ ರಿಯಲ್ ಆಗಿ ನೋಡಿದ್ರೆ ಅಂತೂ ಸಖತ್ತಾಗಿದೆ ಅಂತ ಹೇಳ್ಬಹುದು. ಒಂಥರ ಸಖತ್ತಾಗಿದೆ.
But right now, Jesus said, "Come unto me, all that are labor and are heavy laden, and I will give you rest. Take my yoke upon me."
ಇವಾಗ ಟ್ರೈನಿಂದ ಬಂದು ಹೋಟೆಲ್ ಹತ್ರ ಹೋಗ್ತಾ ಇದ್ದೀವಿ. ತೋರಿಸ್ತೀನಿ ಒಳಗಡೆ, ಮಾಲ್ ಒಳಗಡೆ ಹೋಗಿ ಅಲ್ಲಿಂದ ಎಕ್ಸಿಟ್ ಆಗ್ಬೇಕು. ಸೊ ಇಲ್ಲಿ ಎಕ್ಸಿಟ್ ಹೇಗಿದೆ ತೋರಿಸ್ತೀನಿ. ಮಾಲ್ ಎಲ್ಲ ಫುಲ್ ಕ್ಲೋಸ್ ಆಗಿದೆ. ಬರ್ಬೇಕಾದ್ರೆ ವಿಡಿಯೋ ಮಾಡೋಣ ಅಂದ್ರೆ ಅಲ್ಲಿ ಸ್ವಲ್ಪ ರೂಟ್ಸ್ ಎಲ್ಲ ಅಷ್ಟು ಕರೆಕ್ಟಾಗಿ ಗೊತ್ತಿರ್ಲಿಲ್ಲ ಅಲ್ವಾ, ಸೊ ಆ ಕಡೆ ಎಲ್ಲ ತೋರ್ಸಕ್ ಆಗ್ಲಿಲ್ಲ. ರೋಡ್ ಮಧ್ಯದಲ್ಲಿ ಟ್ರೈನ್ ಹೋಗಿ ಎಲ್ಲ ಖಾಲಿ ಆದ್ಮೇಲೆ ಜನಗಳು ಪಾಸ್ ಆಗಬಹುದು.
ಆದ್ರೆ ನಂಗೆ ಭಯ ಆಗೋದಿಲ್ಲ, ಟ್ರೈನ್ ಬರೋ ಟೈಮಲ್ಲಿ ನಾವು ಪಾಸ್ ಆಗ್ಬಿಟ್ರೆ ಅಂತ. ನೋಡಿ, ರೈಲ್ವೆ ಸ್ಟೇಷನ್. ಇಲ್ಲೂ ಒಂದು ಟ್ರ್ಯಾಕ್ ಇದೆ, ಬೇಗ ಹೋಗೋಣ ನಡಿ. ಮಾರ್ನಿಂಗ್ ಫುಲ್ ಓಪನ್ ಇತ್ತು, ಇವಾಗೆಲ್ಲ ಕ್ಲೋಸ್ ಆಗ್ಬಿಟ್ಟಿದೆ ಮಾಲು. ಸೊ ಹಾಗೆ ತೋರಿಸ್ತಾ ಇದ್ದೀನಿ.
ಇವತ್ತಿನ ನನ್ನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thanks for watching. Bye.